ಹಾಂ, ಬ್ಲೌಸ್ದು. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ನಾನಿವತ್ತು ಸಂಡೇ ವ್ಲಾಗೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ಅದು ಹೇಗೆ ಏನು ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬೆಳಗಿನ ವ್ಯೂ ತುಂಬಾ ಚೆನ್ನಾಗಿದೆಯಲ್ಲ. ಇವತ್ತು ಬಂದ್ಬಿಟ್ಟು ಇನ್ನು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೆ. ಎದ್ದು ಇನ್ನು ಆಚೆಗೆ ಈ ಥರ ಎಲ್ಲ ಬಂದ ತಕ್ಷಣ ನೋಡಿ ವ್ಯೂ ಈ ಥರ ಚೆನ್ನಾಗಿತ್ತು. ಸರಿ ಅಂತ ಹೇಳಿಬಿಟ್ಟು ನೋಡಿ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಹಾಗೆ ನಮ್ಮ ಕೋಳಿನೂ ಆಚೆ ಬಂದು ಅದೂ ಮೇಲ್ಗಡೆಗೇ ನೋಡ್ತಾ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಅದಕ್ಕೆ ಊಟ ಮೇವನ್ನ ಹಾಕಿದೆ, ಅಂದರೆ ಅಕ್ಕಿ ಸ್ವಲ್ಪ ಹಾಕಿದೆ. ಸರಿ, ಇನ್ನು ಇವತ್ತು ಸಂಡೇ ಆದ್ದರಿಂದ ಇನ್ನು ನಾನ್ ವೆಜ್ಜು ತರ್ತಾರಲ್ವ, ಅದಕ್ಕೋಸ್ಕರ ಬೆಳ್ಳುಳ್ಳಿ ಇದನ್ನು ಎಲ್ಲನೂ ಬಿಡಿಸ್ಕೊತಾ ಇದ್ದೆ. ಹಾಗೆ ಒಂದು ಲೋಟ ಕಾಫಿನ ಮಾಡಿಕೊಂಡು ಬೆಳ್ಳುಳ್ಳಿನ ಬಿಡಿಸ್ಕೊತ ಹಾಗೆ ಕೂತ್ಕೊಂಡೆ. ಇನ್ನು ಇವಾಗ ಟಿಫನ್ನು ಆ ಥರ ಮಕ್ಕಳಿಗೆ ರೆಡಿ ಮಾಡೋದು ಆ ಥರ ಏನೂ ಇರೋದಿಲ್ವಲ್ಲ ಸಂಡೇ ಆದ್ದರಿಂದ ಹಾಗೆ ಕೂತ್ಕೊಂಡೆ. ಕಾಫಿನೂ ಕುಡಿತಾ ಹಾಗೆ ಬೆಳ್ಳುಳ್ಳಿ ಈ ಥರ ಎಲ್ಲನೂ ಬಿಡಿಸ್ಕೊತ ಹಾಗೆ ಕೂತ್ಕೊಂಡಿದ್ದೆ. ಸರಿ, ಇನ್ನು ಚಿಕನ್ ಎಲ್ಲ ತೊಗೊಂಬಂದಿದ್ರು. ಸರಿ, ನಾನು ಮಸಾಲೆಗೆ ಎಲ್ಲನೂ ರುಬ್ಕೊಂಡೆ ಆಲ್ರೆಡಿ. ಹಾಗೆ ಇನ್ನೊಂದು ಕಡೆ ಒಗ್ಗರಣೆಗೂ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲನೂ ಆಗಿದೆ ರುಬ್ಬಿರೋದು. ಈಗಾಗಲೇ ನಿಮಗೆ ನಾನು ಚಿಕನ್ ಸಾಂಬಾರು ಯಾವ ಥರ ಮಾಡ್ತೀನಿ, ಏನು ಹೇಗೆ ಅಂತ ತೋರಿಸಿದ್ದೀನಿ. ಇವಾಗ ಒಂದು ಸಲ ಹೇಳ್ಬಿಡ್ತೀನಿ ನಿಮಗೆ ನಾನು ಏನೆಲ್ಲ ತಗೊತೀನಿ ಏನು ಅಂತ. ನೋಡಿ, ಇದು ಒಂದು ಕೆ ಜಿ ಸಾಂಬಾರಿಗೆ, ಒಂದು ಕೆ ಜಿ ಚಿಕನ್ಗೆ ಈ ಥರ ಸಾಂಬಾರು ಮಸಾಲಾನ ರೆಡಿ ಮಾಡಿರೋದು. ಅಂದರೆ ಒಂದು ತ್ರೀ ಟೈಮ್ಸು ಅನ್ನು ಆ ಥರ ಬರುತ್ತೆ. ನೋಡಿ, ಇವಾಗ ಬಂದ್ಬಿಟ್ಟು ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಮತ್ತು ಟೊಮೊಟೊ, ಒಂದು ನಾಲ್ಕು ಟೊಮೊಟೊ. ಟೊಮೊಟೊ ಹಾಕಿದ್ರೆ ಹುಳಿ ಬರುತ್ತೆ, ಅದು ಇದು ಅಂತಾರೆ. ಇಲ್ಲ, ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಚಕ್ಕೆ, ಲವಂಗ ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿ ಆದರೂ ಒಣ ಕೊಬ್ಬರಿ ಆಗಲಿ, ಮತ್ತು ಇದು ಕಳ್ ಸ್ವಲ್ಪ ಕಡಲೆಪಪ್ಪನ್ನು ತಗೋಬೇಕು. ಅದೂ ಅಷ್ಟೇ, ನಮಗೆ ಸಾಂಬಾರು ಅನ್ನೋದು ತಿಕ್ನೆಸ್ ಬರುತ್ತೆ. ನಮಗೆ ಎಷ್ಟು ಜಾಸ್ತಿ ಮಾಡಬೇಕು, ಕಡಿಮೆ ಮಾಡಬೇಕು ನೋಡಿಕೊಂಡು ನೀವು ಅದನ್ನು ಹಾಕ್ಕೋಬೇಕು. ಕಡಲೆಪಪ್ಪು ಮತ್ತು ತೆಂಗಿನಕಾಯಿ ತುರಿ, ಧನಿಯಾ ಪುಡಿ, ಖಾರ ಪುಡಿ ಮತ್ತು ಇದು ಕೊತ್ತಂಬರಿ ಮತ್ತು ಪುದೀನಾನು ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಥರ ಇವುಗಳನ್ನ ಎಲ್ಲನೂ ಹಾಕಿ ಚೆನ್ನಾಗಿ ಗ್ರೈಂಡ್ರಿಗೆ ಹಾಕಿ ರುಬ್ಕೊಂಡಿದ್ದೀನಿ. ಇವಾಗ ನೀವು ಬೇಕಾದರೆ ಮಿಕ್ಸಿಯಲ್ಲಿ ಹಾಕ್ಕೋಬೋದು, ಇಲ್ಲ ರುಬ್ಬಾದರೂ ರುಬ್ಕೋಬೋದು. ಆ ಥರ ಎಲ್ಲನೂ ನಾನು ಗ್ರೈಂಡ್ರಿಗೆ ಹಾಕ್ಬಿಡ್ತೀನಿ. ಅಶ್ ಹಾಗಂತ ತುಂಬಾ ನುಣ್ಣಗೆ ಅಂತಲೂ ಹಾಕೋದಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ರೇ ನಾವು ಕಲ್ಲು ರುಬ್ಬೋ ಕಲ್ಲಲ್ಲಿ ರುಬ್ಬಿದಾಗೆ ಇರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ ನೋಡಿ. ನುಣ್ಣಗೆ ರುಬ್ಬಿನೂ ಒಂದ್ಸಲ ಟ್ರೈ ಮಾಡಿ, ಸ್ವಲ್ಪ ತರಿ ತರಿ ಇದ್ದಾಗೇನು ಒಂದ್ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಇರುತ್ತೆ ಸಾಂಬಾರು, ಏನು ಹೇಗೆ ಅನ್ನೋದು ನೋಡಿ. ಈ ಥರ ಒಂದು ಕಡೆ ಮಸಾಲೆಗೆ ಮತ್ತು ಅದೆಲ್ಲ ರುಬ್ಕೊಂಡಿದ್ದಾದಮೇಲೆ ನಾನು ಕುಕ್ಕರ್ ಇಟ್ಟು ಕುಕ್ಕರಲ್ಲೇ ಒಂಚೂರು ಸ್ವಲ್ಪ ಆಯಿಲ್ನ ಹಾಕಿ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಅದನ್ನು ಹಾಕಿ ಅದು ಫ್ರೈ ಆದಮೇಲೆ ನಾನು ಮ ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಹಾಕಿ ಇವಾಗ ಫ್ರೈ ಮಾಡ್ಕೋಬೇಕು. ನಾವು ಹಾಗೆ ಕಲಸಿ ಇಟ್ಟರೆ ಒಂಥರ ಟೇಸ್ಟು, ಈ ಥರ ಫ್ರೈ ಮಾಡಿಕೊಂಡ್ರೆ ಒಂಥರ ಟೇಸ್ಟು. ಯಾವಾಗಲೂ ನಾನು ಹೇಳ್ದಾಗೆಲ್ಲ ಹೇಳ್ತಾನೆ ಇರ್ತೀನಿ ಇದೇ ಥರನೇ. ಆ ಥರ ಎಲ್ಲ ಮಾಡಿಕೊಂಡು ಸ್ವಲ್ಪ ಮಸಾಲೆನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಅನ್ನೋದು ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು. ಈಗ ಹಾಗೆ ಪೀಸ್ ಎಲ್ಲನೂ ನಾನು ತೊಳೆದೇ ಇಟ್ಕೊಂಡು ಹಾಗೆ ನೀರಿಲ್ಲದೆ ಇರೋದಕ್ಕೆ ಜ್ಯೂಸು ಮಿಕ್ಸ್ ಇದು ಮಾಡ್ತೀವಲ್ಲ ಅದರಲ್ಲಿ ಹಾಕ್ತಾಯಿದ್ದೀನಿ. ಜ್ಯೂಸು ಸೋದಿಸೋದ್ರಲ್ಲಿ ನೀರೆಲ್ಲ ಹೊರ್ಟೋಗುತ್ತಲ್ವ, ಅದಕ್ಕೆ ನೋಡಿ ಒಂದು ಕಡೆ ಮಸಾಲೆನ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಕೆಲವರೆಲ್ಲನೂ ಇದನ್ನು ಅಂದರೆ ರುಬ್ಬೋಕ್ಕಿಂತ ಮುಂಚೆಯೇ ಕೆಲವರು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಇದನ್ನು ಎಲ್ಲನೂ ಫ್ರೈ ಮಾಡ್ಕೊತಾರೆ. ಹಾಗೂ ಮಾಡಿದ್ರೂ ಅದೊಂಥರ ಇರುತ್ತೆ, ಈಗ ಮಾಡಿದ್ರೆ ಇದೊಂಥರ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಸ್ವಲ್ಪ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗಿದ್ದಾದಮೇಲೆ ಚಿಕನ್ನು ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾರಾದರೂ ವೆಜ್ಜವ್ರು ನೋಡ್ತಾಯಿದ್ರೆ ಸಾರಿ, ಸ್ವಲ್ಪ ಸ್ಕಿಪ್ ಮಾಡಿ ನೋಡಿ. ಏನು ಮಾಡೋಕ್ಕೂ ಆಗೋದಿಲ್ಲ, ಇನ್ನು ಎಲ್ಲ ಮಾಡೋದನ್ನು ಹಾಕಬೇಕಾಗತ್ತೆ. ಕೆಲವ್ರು ಹೇಳ್ತಾರೆ ನಾನು ಅದನ್ನು ಬಂದಾಗ ಸ್ಕಿಪ್ ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು, ಅಂದರೆ ಅದನ್ನು ನೋಡದೇ ಇರೋವರು ಆ ಥರ ಅಷ್ಟೇ. ಇನ್ನು ನಾರ್ಮಲ್ಲು ಇದು ಅದೇನೋ ಹೇಳ್ತಾರಲ್ಲ ಆ ಥರ ನಾರ್ಮಲ್ಲಾಗೆ ಇರುತ್ತೆ. ಸರಿ, ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಕಲಸಿ ಉಪ್ಪನ್ನ ಸೇರಿಸ್ಕೊಂಡು ಒಂದು ಇದು ನೀವು ಯಾವ ಚಿಕನ್ ತೊಗೊತೀರಾ, ಮಟನ್ ತೊಗೊತೀರಾ ಅದನ್ನು ನೋಡಿಕೊಂಡು ಎಷ್ಟು ಕುದಿಸ್ಕೋಬೇಕು ಏನೋ ಅದನ್ನು ನೋಡಿಕೊಂಡು ಕುದಿಸ್ಕೊಳ್ಳಿ. ನಾನು ಒಂದು ಫೋರ್ ಫೈವ್ ವಿಸಿಲ್ಸ್ನ ತರಿಸ್ಕೊತೀನಿ. ಮತ್ತು ಅದು ವಿಸಿಲೆಲ್ಲ ಹೋಗೋ ತನಕ ಇದ್ದು, ಗ್ಯಾಸ್ ಒಳಗಡೆ ಹೋಗೋ ತನಕ ಇದ್ದು ಮತ್ತು ನಾನು ಇನ್ನೊಂದು ಸ್ವಲ್ಪ ಮುಚ್ಚಳ ತೆಗೆದ್ಮೇಲೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊತೀನಿ. ಸ್ವಲ್ಪ ಹೊತ್ತು ನಿಮಗೆ ನೀರು ಎಷ್ಟು ಬೇಕೋ ಏನೋ ನೋಡಿಕೊಂಡು ಕುದಿಸ್ಕೊಂಡ್ರೆ ಚಿಕನ್ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಸಾಂಬಾರು ಇವತ್ತು ಬಂದುಬಿಟ್ಟು ಸಂಡೇ ಚಿಕನ್ ಸಾಂಬಾರು ಎಲ್ಲ ಮಾಡಿದ್ದೆಲ್ಲ ಆಯಿತು. ಅದಕ್ಕೆ ಮುದ್ದೆ ಮಾಡಿದೆ. ಇನ್ನು ಮಧ್ಯಾಹ್ನ ಬಂದುಬಿಟ್ಟು ರೈಸು ಎಲ್ಲ ಮಾಡಿ ಇಟ್ಟೆ. ಮತ್ತು ಮಕ್ಕಳದ್ದು ಯೂನಿಫಾರಮು ಅದೆಲ್ಲ ಇತ್ತು, ಅದನ್ನು ವಾಶ್ ಮಾಡಿ ಬೆಡ್ಶೀಟ್ಸು ಕೆಲವೊಂದು ನಾವು ಯೂಸ್ ಮಾಡೋದು ವಾಶ್ ಮಾಡಬೇಕಾಗಿತ್ತು, ಅದನ್ನು ಹಾಗೆ ವಾಶ್ ಮಾಡಿಬಿಟ್ಟು ಈಗ ಬಂದಿದ್ದೀನಿ. ನೆನ್ನೆ ಎಲ್ಲ ಬಟ್ಟೆ ಸ್ಟಿಚ್ ಮಾಡೋದೆಲ್ಲ, ಬ್ಲೌಸು ಒಂದೇ ಒಂದು ಇದ್ದೋಗಿತ್ತಲ್ವ, ಆ ಬ್ಲೌಸ್ನ ಸ್ಟಿಚ್ ಮಾಡೋಣ ಅಂತ ಬಂದೆ. ಅದು ತುಂಬಾ ತಲೆ ತಿಂತಾಯಿದೆ. ಅದು ಬಂದುಬಿಟ್ಟು ಅವರು ಸ್ವಲ್ಪ ದಪ್ಪ ಇದ್ದಾರೆ, ಬಟ್ಟೆ ನೋಡಿದ್ರೆ ಸ ಅಷ್ಟೇ ಅಷ್ಟು ಕಟ್ ಮಾಡಿ ಕೊಟ್ಟಿದ್ದಾರೆ. ಅಂದರೆ ಸ್ವಲ್ಪ ದಪ್ಪ ಇರೋವರೆಗೆ ಸ್ವಲ್ಪ ಸ್ಯಾರಿನಲ್ಲಿ ಬಿಟ್ಟು ಸ್ವಲ್ಪ ಕಟ್ ಮಾಡಿ ಆ ಥರ ಎಲ್ಲ ಮಾಡಬೇಕಾಗತ್ತೆ. ಅವರು ಸ ಬ್ಲೌಸ್ ಮಾತ್ರ ಕೊಟ್ಟರು, ಸ್ಯಾರಿ ಅವರೇ ಇಟ್ಕೊಂಬಿಟ್ಟು ಬ್ಲೌಸ್ ಮಾತ್ರ ಕಟ್ ಮಾಡಿ ಕೊಟ್ಬಿಟ್ಟಿದ್ರು. ಸರಿ, ಅದು ಅದು ಬಫ್ ಇಡೋಕ್ಕೆ ಹೇಳಿದರು. ಬಫ್ ಇಟ್ಟರೆ ಅದು ಬರಲ್ಲ. ಸರಿ, ಹಾಫ್ ಬಫ್ ಆದರೂ ಫುಲ್ ಸ್ಲೀವ್ಸ್ ಬಫ್ ಆದರೆ ಆಗೋಲ್ಲ, ಹಾಫ್ ಸ್ಲೀವ್ಸ್ ಬಫ್ ಆದರೂ ಸ್ಟಿಚ್ ಮಾಡೋಣ ಅಂತ ಹೇಳ್ಕೊಂಡು ಅಂದ್ಕೊಂಡಿದ್ದೀನಿ. ಅದು ಸ್ಲೀವ್ಸು ಸ್ಟಿಚ್ ಮಾಡೋಕ್ಕೆ ಹೋದೆ, ತಲೆ ತಿಂತು, ಹಾಗೆ ಇಟ್ಬಿಟ್ಟು ಇವಾಗ ಬಾಡಿ ಪಾರ್ಟ್ಸ್ ಎಲ್ಲ ಹೊಲ್ದು ಬಿಡೋಣ. ಮತ್ತು ಬೇಕಾದರೆ ಪಾರ್ಟ್ಸ್ ಅಂದರೆ ಬ್ಲೌಸ್ದು ಅದೆಲ್ಲ ಸ್ಟಿಚ್ ಮಾಡಿಬಿಟ್ಟು ಜಾಯಿಂಟ್ ಮಾಡಿಬಿಟ್ಟು ಮತ್ತೆ ಬೇಕಾದರೆ ಬ್ಲೌಸ್ ಸ್ಲೀವ್ಸ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಹಾಗೆ ಇಟ್ಬಿಟ್ಟೆ. ಮತ್ತು ಇವಾಗ ಬಂದುಬಿಟ್ಟು ಹಾಗೆ ನಿಮ್ಮ ಜೊತೆನೂ ಮಾತಾಡೋಣ ಅಂತ ಹೇಳ್ಬಿಟ್ಟು ಕ್ಯಾಮ್ರಾನ ಆನ್ ಮಾಡಿದೆ. ಈ ಥರ ಇದೆ ನನ್ನ ಕೆಲಸ ಎಲ್ಲನೂ ಈ ಥರ ಆಗ್ತಾಯಿದೆ. ಬನ್ನಿ ಇವಾಗ ಇನ್ನು ಏನೆಲ್ಲ ಆಗುತ್ತೆ, ಯಾವ ಥರ ಆಗುತ್ತೆ ಏನು ಅಂತ ತೋರಿಸ್ತೀನಿ. ಇನ್ನು ಇವತ್ತು ಸಂಡೇ ಅಲ್ವಾ, ಮಕ್ಕಳೆಲ್ಲ ಇದ್ದಾರೆ. ಇನ್ನು ಅಮ್ಮವರು ಇಲ್ಲಿ ಅಲ್ಲಿ ಇರ್ತಾರೆ, ಅಂದರೆ ಶೆಡ್ ಹತ್ರ ಇಲ್ಲಿ ಆ ಥರ ಓಡಾಡಿಕೊಂಡು. ನನ್ನ ಮಗ ತುಳಸಿ ಗಿಡ, ತುಳಸಿ ಕಟ್ಟೆ ಕೆಳಗಡೆ ಇದೆಯಲ್ಲ, ಅದಕ್ಕೆ ಮಣ್ಣೇನೋ ಹಾಕ್ತಾಯಿದ್ದಾನೆ. ಈ ಇಲಿ ಇದಾವಲ್ಲ ಹೆಗ್ಣಗಳು, ಅವು ಇಲಿ ಅಲ್ಲ ಹೆಗ್ಣಗಳು, ಅವು ಕೆಳಗಡೆಯಿಂದನೇ ಎಲ್ಲನೂ ತೋಡಿ ಆಚೆ ಆಗಿಬಿಟ್ಟಿದ್ದಾವೆ. ಅದಕ್ಕೋಸ್ಕರ ತುಳಸಿ ಗಿಡ ಪಕ್ಕದ ಮನೆ ಮುಂದ್ಗಡೆ ಇಲ್ವ ಕಡ್ಡಿ ತೊಗೊಂಬಂದೆ ನೋಡಿ, ದಾಸವಾಳದ ಕಡ್ಡಿ. ಆವಾಗ ಹಾಗೆ ತುಳಸಿ ಗಿಡಗಳನ್ನು ತೊಗೊಂಬಂದೆ. ತೊಗೊಂಬಂದು ಇವಾಗ ನೆಡೋಣ ಅಂತ ಹೇಳ್ಬಿಟ್ಟು ನೆನ್ನೆನೇ ಹೇಳಿದ್ರೆ ನಾನು ಈ ಥರ ಕ್ಲೀನ್ ಮಾಡ್ತೀನಿ ಇರು ಅಂದ. ಸರಿ ಮಾಡಲಿ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಅವನು ಮಣ್ಣು ಹಾಕ್ತಾಯಿದ್ದಾನೆ. ಈ ಥರ ಎಲ್ಲ ಆಗ್ತಾಯಿದೆ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ನನ್ನ ಮಗ ಈ ಥರ ಕಾಯಿಗಳನ್ನ ತೊಗೊಂಬಂದಿದ್ದಾರೆ. ಇದು ಇದನ್ನು ನೋಡೋಷ್ಟ್ರೊಳಗೆ ಇದು ನಾವು ಚಿಕ್ಕವಾಗ ತಿಂತಾಯಿದ್ವಿ. ಅಂದರೆ ಒಂಥರ ಗಮ್ ಗಮ್ ಥರ ಇತ್ತು, ಆ ಕಾಯಿ ಅಂತ ಅನ್ ಅಂದ್ಕೊಂಡೆ. ಆದರೆ ಇದು ಗಸಗಸೆ ಕಾಯಿ ಅಂತೀರಲ್ಲ ಅದು. ಆವಾಗ ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಚಿಕ್ಕವರಿದ್ದಾಗ ಎಲ್ಲನೂ ತಿಂತಾಯಿದ್ವಿ. ಮೇಲ್ಗಡೆ ಒಟ್ಟು ಈ ಥರನೇ ಇರ್ತಾ ಇದ್ದಿದ್ದು, ಒಳಗಡೆ ಗಮ್ ಥರ ಇರ್ತಾಯಿತ್ತು, ಮತ್ತು ಬೀಜ ಒಂದಿರ್ತಾಯಿತ್ತು. ಒಟ್ಟು ಬಿಸಾಕಬೇಕು, ಮತ್ತು ಬೀಜನೂ ಚಪ್ಪರಿಸ್ಕೊಂಡು ಅದನ್ನು ಬಿಸಾಕಬೇಕು, ಆ ಥರ ಇದ್ದಿದ್ದು. ಆ ಕಾಯಿ ಅಂದ್ಕೊಂಡೆ, ಅದು ಆ ಥರ ತೊಗೊಂಬಂದಿದ್ದಾನೆ ನನಗೋಸ್ಕರ ಅಂತ ಹೇಳ್ಬಿಟ್ಟು. ಮತ್ತು ನೋಡಿ ಈ ಥರ ಬ್ಲೌಸ್ನೂ ಸ್ಟಿಚ್ ಮಾಡಿದೆ. ಇನ್ನು ಆಗೋಯ್ತು ಅವ್ರ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿದ್ದು. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇದು ನೈಟಲ್ಲೇ ಸಿಗ್ತಾಯಿದ್ದೀನಿ. ಊಟ ಎಲ್ಲ ತಿಂದಿದ್ದೆಲ್ಲ ಆಯಿತು. ಚಿಕನ್ ಸಾಂಬಾರ್ಗೆ ಮುದ್ದೆ ರೈಸು ಆ ಥರ ಎಲ್ಲ ಮಾಡಿದ್ದೆ. ಮತ್ತು ಬಟ್ಟೆಗಳು ಎಲ್ಲ ಹೊಲ್ದಿದ್ದೆ ಅಲ್ವಾ, ಅವುಗಳನ್ನ ಎಲ್ಲ ಉಗ್ಸಾಕ್ಬಿಡೋಣ ಅಂತ ಹೇಳಿಬಿಟ್ಟು ತೊಗೊಂಡು ಬಂದು ಇಲ್ಲಿ ಉಕ್ಸನ್ನ ಹಾಕ್ಕೊತ ಇದ್ದೀನಿ.
ಈ ಥರ ನೋಡಿ ನಮ್ಮ ಚಿನ್ನೂ ಹಾಗೆ ಮಲ್ಕೊಂಡಿತ್ತು ನನ್ನ ಪಕ್ಕದಲ್ಲಿನೇ. ಈ ಥರ ನೋಡಿ ಬ್ಲೌಸ್ ಎಲ್ಲ ಹಾಕಿದ್ದು ಎಲ್ಲ ಮುಗೀತು. ಇದಕ್ಕೆ ಮುಂಚೆನೂ ಹಾಕಿದ್ದೆ ಬ್ಲೌಸ್ಗಳಿಗೆಲ್ಲನೂ. ಹಾಗೆ ಹೂವನೂ ತೊಗೊಂಡಿದ್ದೆ, ಆ ಹೂವನೂ ಹಾಗೆ ಕಟ್ಕೊಳ್ಳೋಣ, ನಾ ಸೋಮವಾರ ಅಲ್ವಾ ಬೆಳಿಗ್ಗೆಗೆ ಅಂತ ಹೇಳಿಬಿಟ್ಟು ಹೂವು ಕಟ್ಟಿ ದೇವ್ರಿಗೆ ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ. ಅಂದರೆ ಎಷ್ಟೇ ಇದಿರಲಿ ಹೂವುಗಳು ಅಲಂಕಾರ ಮಾಡಿದ್ರೆ ದೇವ್ರಿಗೆ ಒಂಥರ ಪಾಸಿಟಿವ್ ವೈಬ್ರೇಷನ್, ನೋಡ್ತಾ ಇದ್ರೇ ಒಂಥರ ಖುಷಿ ಅನಿಸುತ್ತೆ. ಇದು ಮಲ್ಲಿಗೆ ಇಟ್ಟರು ಅಂತೂ ಅಲ್ಲಿಗೆ ಹೋಗೋಷ್ಟೊಳಗೆ ಘಮ ಚೆನ್ನಾಗಿ ಬರ್ತಾ ಇರುತ್ತೆ. ಆ ಥರ ನಾನು ತಗೊಳ್ಳೋದೇ, ಇನ್ನು ಮುಡ್ಕೊಳ್ಳೋದಕ್ಕಿಂತ ದೇವ್ರಿಗೆ ಇಡೋಕ್ಕೇ ಜಾಸ್ತಿ ತಗೊಳ್ಳೋದು, ಅದಕ್ಕೋಸ್ಕರ ಅದನ್ನು ಕಟ್ತಾ ಇದ್ದೆ. ಸರಿ ನೋಡಿ ನಮ್ಮ ಚಿನ್ನೂ ಅಷ್ಟೇ ನನ್ನ ಮುಂದ್ಗಡೆ ಕೂತ್ಕೊಂಡ್ಬಿಟ್ಟಿದ್ದೆ, ಅದಕ್ಕೆ ಯಾಕೆ ಏನು ಅಂತ ಕೇಳ್ತಾ ಇದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆಯಲ್ಲ, ಏನಾದರೂ ವಿಡಿಯೋಸ್ ಬೇಕು ಅಂತಂದರೆ ನನ್ನ ಹಿಂದ್ಗಡೆ ಚಾನಲಲ್ಲಿ ಹೋಗಿ ನೋಡಿ. ಅಂದರೆ ಹಿಂದೆ ವಿಡಿಯೋಗಳೆಲ್ಲ ತುಂಬಾ ಮಾಡಿದ್ದೀನಿ. ನಿಮ್ಮ ಕಾಸಿನ ಸರ ಹೇಗೆ ಮಾಡೋದು, ಜಡೆ ಹೇಗೆ ಮಾಡೋದು, ಮತ್ತು ಮುಖವಾಡಕ್ಕೆ ಅಲಂಕಾರ ಹೇಗೆ ಮಾಡೋದು, ಈ ಥರ ಹಲವಾರು ವಿಡಿಯೋಗಳನ್ನ ಹಾಕಿದ್ದೀನಿ. ಹೋಗಿ ಒಂದ್ಸಲ ಸರ್ಚ್ ಮಾಡಿ ನೋಡಿ. ಹಾಗೆ ಇದ್ರ ವಿಧ ವಿಧವಾದವಾಗಿ ಸೀರೆ ಉಡೋದನ್ನು ನೋಡಿದ್ದೀನಿ. ಹಲವಾರು ವಿಡಿಯೋಸು ಈ ಥರ ವರಮಹಾಲಕ್ಷ್ಮಿಗೆ ಅಂತಲೇ ಅಲಂಕಾರ ನಮಗೆ ಯಾವ ಥರ ಬೇಕು, ಇದು ಲೋಟಸ್ ಹೇಗೆ ಮಾಡೋದು, ಈ ಥರ ಎಲ್ಲ ವಿಡಿಯೋಗಳು ಹಾಕಿದ್ದೀನಿ.
ఏమి?
ಹೋಗಿ ಒಂದ್ಸಲ ಚೆಕ್ ಮಾಡಿ, ಹಾಗೆ ನೋಡಿ, ನಿಮಗೂ ಇಷ್ಟ ಆಗ್ತವೆ.
ఏం కావాలా? ఏం కావాలా?
ಮತ್ತು ಇನ್ನೂ ಮುಂದಿನ ವಿಡಿಯೋಗಳಲ್ಲಿನೂ ಹಾಕ್ತೀನಿ ನಾನು ವರಮಹಾಲಕ್ಷ್ಮಿಗೆ ಅಲಂಕಾರ ಮಾಡೋದು ಎಲ್ಲನೂ. ನೋಡ್ದಲ್ಲ ಫ್ರೆಂಡ್ಸು, ಇದು ಇವತ್ತಿನ ವಿಡಿಯೋ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಬಾಯ್.